ಧರ್ಮ, ಇಂದ್ರಿಯದ ಸಂಯಮ. ಯಾವತ್ತಿಗೂ ಪರಪುರುಷರನ್ನು, ಒಬ್ಬ ಸ್ತ್ರೀಯಾಗಿದ್ದರೆ ಪರಪುರುಷರನ್ನು ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಒಬ್ಬ ಪುರುಷನಾಗಿದ್ದರೆ ಪರಸ್ತ್ರೀಯನ್ನು ಎಂದಿಗೂ ಕೆಟ್ಟ ದೃಷ್ಟಿಯಿಂದ ನೋಡಬಾರದು. ಮನಸ್ಸಿನಲ್ಲಿ ಚಾಂಚಲ್ಯ ಬರಬಾರದು, ವಿಕಾರ ಆಗಬಾರದು. ಇದು ಬಹಳ ದೊಡ್ಡದಾದಂತಹ ಶೀಲ. ಇಂತಹ ಶೀಲ ರಾಮಾಯಣದ ಮಾತಿನಲ್ಲಿ ಕೇಳೋದಾಗಿದ್ದರೆ ಋಷ್ಯಶೃಂಗ ಏನು ಅದ್ಭುತವಾದ ಶೀಲ ಅವನದು. ಒಂದು ದಿನವೂ ತನ್ನ ಶೀಲದಿಂದ ಭ್ರಷ್ಟನಾದವನಲ್ಲ, ಚಾರಿತ್ರ್ಯದಿಂದ ಭ್ರಷ್ಟನಾದವನಲ್ಲ, ಪರಸ್ತ್ರೀಯರನ್ನಲ್ಲ ಸ್ತ್ರೀಯರನ್ನೇ ನೋಡದಂತಹ ವ್ಯಕ್ತಿ, ನೋಡಿದರೂ ಮನಸ್ಸಿನಲ್ಲಿ ಕಿಂಚಿತ್ತೂ ವಿಕಾರವಾಗದೇ ಇರುವಂತಹ ವ್ಯಕ್ತಿ. ಆ ಕಾರಣಕ್ಕಾಗಿ ಅವನು ಬಹಳ ಚಿಕ್ಕ ಹುಡುಗ ಆ ಕಾಲದಲ್ಲಿ, ವಿಭಾಂಡಕರ ಮಗ ಋಷ್ಯಶೃಂಗ ಅನ್ನುವಂತಹ ವ್ಯಕ್ತಿ. ಎಷ್ಟರ ಮಟ್ಟಿಗೆ ಅವನ ಆ ಶೀಲದ ಮಹಿಮೆ ಇತ್ತು ಅಂದರೆ, ಮಳೆ ಆಗದೇ ಇದ್ದರೆ ಋಷ್ಯಶೃಂಗನನ್ನು ಕರೆಸಿದರೆ ಅವನು ಊರಿನಲ್ಲಿ ಅಯೋಧ್ಯೆಯಲ್ಲಿ ಕಾಲಿಟ್ಟರೆ ಮಳೆಯಾಗತ್ತೆ ಅಂತನ್ನುವಷ್ಟು ಅವನ ಬಗ್ಗೆ ವಿಶ್ವಾಸ ಇತ್ತು. ಅವನನ್ನು ಕರೆಸಿದರೆ ಕರೆಸಿದ ತಕ್ಷಣ ಅಂತಹ ಅದ್ಭುತವಾದ ಸುವೃಷ್ಟಿಯಾಗಿ ಸುಭಿಕ್ಷೆಯಾಯಿತು. ಅಂತಹ ಶೀಲವಂತ ಅವನು ಋಷ್ಯಶೃಂಗ. ಆ ಶೀಲ ಅವನು ಅಷ್ಟು ಚಿಕ್ಕವನಾಗಿದ್ದರೂ ಕೂಡ ದೊಡ್ಡ ದೊಡ್ಡ ರಾಜರು, ಮಹಾರಾಜರು, ದಶರಥನಂಥವರು ಅವನಿಗೆ ಅಷ್ಟು ವಿಶೇಷವಾದ ಪುರಸ್ಕಾರವನ್ನು ಮಾಡುವುದಕ್ಕೆ ಕಾರಣ ವಯಸ್ಸಿನಿಂದಲ್ಲ, ಅವನ ಶೀಲದಿಂದ. ಶೀಲವೃದ್ಧ.